ಮಾಡ್ತಾ ಇದೆ. ಬಟ್ ಹುಲಿ ಮಲಗಿದ್ರೆ ಏನ್ ಚಂದ ಹೇಳಿ. ಅಲ್ಲಿ ಎದ್ದೋಳುತ್ತೆ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಗಂಟೆ ಕಾದಿದ್ದಾಯ್ತು, ಆದರೆ ಅದು ಎದ್ದೋಳಲೇ ಇಲ್ಲ. ಅದಾದ್ಮೇಲೆ ಒಂದು ಇಪ್ಪತ್ತು ನಿಮಿಷ ಬಿಟ್ಕೊಂಡು ವಾಪಸ್ ಬರೋಣ, ಎದ್ದಿದ್ರೆ ನಮಗೂ ಅದೃಷ್ಟ ಅಂತ ಹೇಳ್ಬಿಟ್ಟು ಹೊರಟ್ವಿ. ಬಟ್ ಎದ್ದಿರುತ್ತೋ ಇಲ್ವೋ ಮುಂದೆ ನೋಡೋಣ. ಬಾಯ್. ಹೆಂಗೈತೆ ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಒಂದು ಟೆನ್ ಫೀಟ್ ಡಿಸ್ಟೆನ್ಸಲ್ಲಿ ಕೂತಿದ್ದೀವಿ. ಏನ್ ಗುರು, ನೋಡಕ್ಕೆ ಒಂದೆರಡು ಕಣ್ಣು ಸಾಲದು, ಸಕ್ಕತ್ತಾಗಿದೆ. ಅದ್ರ ಕಣ್ಣು ನೋಡಿರಿ ನೋಡಿ.
A few inches later.
ಇದೆಯಾ ಮೊಸಳೆಗಳಿದ್ಯಾ? ಕಬಿನಿ ಬ್ಯಾಕ್ ವಾಟರ್ಸ್ ಫ್ರೆಂಡ್ಸ್. ವೀಕ್ಷಕರೇ, ಏನ್ ಮೊಸಳೆನಾ? ಏನೋ ಇದ್ಯಾ?
ಮರ ಅನ್ಸುತ್ತೆ.
ಕಟ್ಟಿಗೆಲೇ ಅಲ್ಲಲೇ, ಮೊಸಳೆ.
சேட்டா அங்க ரைட் சைடுல டாக்டர் பாத்தியா? ரைட்ல டாக்டர்.
ಏನ್ ಡಾಟರ್ ಅಂದ್ರೆ?
ಮಗಳು ಅಂತ.
ಏನಂತ ಕೇಳಬೇಕು ಅಂತ ಗೊತ್ತಿಲ್ಲ, ಹೇಗೆ ಕೇಳಬೇಕು ಅಂತ ಗೊತ್ತಿಲ್ಲ.
ಎಲ್ಲೈತೆ ಡಾಟರ್? ಚಿಕ್ಕ ಪಕ್ಷಿನಾ?
ದೊಡ್ಡ ಪಕ್ಷಿ.
ನನ್ನ ಎಷ್ಟು ಹಿಂಡ್ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ಅದೇ ಡಾಟರಾ? ಇಲ್ಲಿ ಓ, ಇದು ಡಾಟರಾ?
ಹಾ, ಅದು ಗೊತ್ತಿಲ್ಲ.
ಓಕೆ, ಇದೆ ಡಾಟರ್ ಅಂತ ನೋಡಿ ಫ್ರೆಂಡ್ಸ್.
ಸೈಲೆಂಟ್ ಆಗೋಯ್ತಾ?
ಇನ್ನೂ ಹತ್ತಿರದಿಂದ
ಈ ಕಡೆ
ಇವಾಗ
ಮುಂದೆ ಮುಂದೆ அப்படி கொஞ்சம்
ಮುಂದೆ ಹೋಗ್ಬೇಕಂತೆ.
ಅಲ್ಲಿ ಇದು ಗಾಡಿ ಬರಲ್ಲ ಆಮೇಲೆ.
ಅಲ್ಲ, ಇದು ಹಿಂಗೆ ಬೋಲ.
ಹಾಂ.
ಜಾಸ್ತಿ ಒದ್ದೆ ಇರುತ್ತಂತ.
ಮುಂಗುಸ್ ನೋಡಿ ಫ್ರೆಂಡ್ಸ್.
A few inches later.
At present three thirty ಆಗಿದೆ. ವಯನಾಡ್ಗೆ ಮೂವತ್ತು ಕಿಲೋಮೀಟರ್ ದೂರದಲ್ಲಿದ್ದೀವಿ ನೋಡಿ. ಒನ್ ಅವರ್ ಮೂವತ್ತು ನಿಮಿಷ ವಯನಾಡು. ಬಾರ್ಡರ್ ಆಲ್ಮೋಸ್ಟ್ ಹತ್ರ ಇದೆ. ಗಾಡಿ ಕೆಟ್ಟೋಗ್ಬಿಟ್ಟಿದೆ. ಆ ಕಡೆ ಏನೋ ಹೆಂಚ್ ಕಟ್ಟಾಗಿ ಒಂದ್ ಕಡೆ ವಾಲ್ಕೊಂಡ್ಬಿಟ್ಟಿದೆ. ಬೇರೆ ಗಾಡಿ ತರಿಸ್ತಾರೆ.
ಇದು ಮೋಹನ್, ಎಂಟ್ಸ್ ಕಟ್ಟಾಗೈತೆ ಮೋಹನ್.
ಮಹೇಶಣ್ಣ
ಹಲೋ,
ವೇಟ್ ಮಾಡ್ತಾ ಇದೀವಿ. ಗಾಡಿ ಬಂದಿದ ತಕ್ಷಣ ಮತ್ತೆ ಸಿಕ್ಸ್ ಓ ಕ್ಲಾಕ್ ವರೆಗೂ ಸಫಾರಿ ಕಂಟಿನ್ಯೂ ಆಗುತ್ತೆ.
ಲೆಫ್ಟ್ ಸೈಡ್ ಎಂಟ್ಸ್ ಕಟ್ಟಾಯ್ತು. ಎಂಟ್ಸ್ ಎಂಟ್ಸ್ ಕಟ್ಟಾಗ್ಬಿಟ್ಟೈತೆ.
ಬೇರೆ ಗಾಡಿ ಬಂದ್ಮೇಲೆ ಸಿಗೋಣ. Bye friends.
ಎಂಟ್ಸು.
ಗಾಡಿ ಚೇಂಜ್ ಮಾಡ್ಕೊಂಡು ಇದು ಯಾವ್ದೋ ನೋಡಿ ಹೊಸ ಗಾಡಿ ಆ ತರ ಚೆನ್ನಾಗಿ ಇದ್ರಲ್ಲಿ ಓದ್ತಾ ಇದೀವಿ. ಇವಾಗ ಈಸಿ ಆಗುತ್ತೆ ನಾವು ವಿಡಿಯೋ ಮಾಡೋದಕ್ಕೆ. ಬಟ್ ನೋಡ್ಬೇಕು, ಇನ್ ಎರಡು ಅವರ್ ಬಾಕಿ ಇದೆ. ಹೆಂಗೆ ಹೋದೋ ಏನೋ ಕತೆ ಗೊತ್ತಿಲ್ಲ. ನೋಡೋಣ, ಇನ್ನು ಲೆಪರ್ಡ್ ಹುಡುಕ್ಬೇಕು, ಲೆಪರ್ಡ್ ಸಿಗ್ಬೇಕು ನಮ್ಗೆ. ಅದ್ ಸಿಕ್ಕಿದ್ರೆ, ಆನೆ ಒಂದ್ ಸಿಕ್ಕಿದ್ರೆ ಆಯ್ತು ಸಫಾರಿ. ಆಫ್ಟರ್ ಅ ಲಾಂಗ್ ಟೈಮ್ ನೋಡಿ ಆನೆ ಸಿಕ್ಕೈತೆ ಒಂದೇ ಒಂದು. ಅದ್ರ ಟಸ್ಕು ಎಷ್ಟು ಉದ್ದ ಇದೆ ಅಂದ್ರೆ ಕಾಣಿಸ್ತಿಲ್ಲ, ಬಟ್ ಸೀರಿಯಸ್ಲಿ ಹೆವಿ ದೊಡ್ಡದಿದೆ. ಎಷ್ಟು ಎದುರುಗಡೆ ಇದೆ ಗೊತ್ತಾ ಅವರು? ನೋಡಿದ್ರು ಅದ್ರ ಟಸ್ಕ್ ನೋಡಿದ್ರು.
ಬರಲ್ಲ, ಬಂದ್ಬಿಡಲ್ವಾ?
ಸುಮಾರು ಒಂದು ಹತ್ತು ಫೀಟ್ ಡಿಸ್ಟೆನ್ಸ್, ಸೇಮ್ ಡಿಸ್ಟೆನ್ಸ್ ಹುಲಿ ನೋಡಿ ಡಿಸ್ಟೆನ್ಸ್ ಎಲ್ಲ ಇದೆ.
ಚಾನ್ಸೇ ಇಲ್ಲ. ಸುಮ್ಮನೆ ಚೂತ್ಯ ಮಾಡೋಕ್ಕೇನು ಹೇಳಿರ್ತಾನ ಅವನು.
ನಾನು ನೋಡ್ಕೊ ಏನೋ ಸೆಟ್ಟಿಂಗು ಕರೆಕ್ಟಾಗಿ ಗೊತ್ತಾಯ್ತಾ ಅಂತ.
ಕ್ರೇಜಿ ಆಗಿದೆ.
ಆ ಡಿಸ್ಪ್ಲೇನಲ್ಲೇ ಬೇರೆ ಥರ ಬರ್ತಿದೆ ಅಂದರೆ.
ಈ ಸೈಜು ಅಷ್ಟೇ ಸಿಕ್ಕಾಪಟ್ಟೆ ದೊಡ್ಡದಿದೆ. ಪೂರೈಸ್ತಾ ಇದೆಯಾ
ನೋಡು, ಮನುಷ್ಯನಿಗೆ ಮೀಟರ್ ಇರಬೇಕು, ಅಂದ್ರೆ ಧೈರ್ಯ, ಧೈರ್ಯ ಇರಬೇಕು. ಹೆದರ್ಸೋರ್ ಕಂಡ್ರೆ ಹೆದರ್ತೀರಾ? ಹ್ಮ್, ಹೆದರ್ಬಾರ್ದು.
ಅಂತ ಒಂಚೂರು ಮುಂದೆ ಅಂತ ನೋಡಿ. ಮರ ಸೈಜು ಅದ್ರ ತಲೆ ಸೈಜ್ ನೋಡಿ, ಎರಡು ಸೇಮ್ ಇದೆ. ನೋಡಿ ನೋಡಿ ಅದ್ರ ಟಸ್ಕ್ ಸೈಜ್ ನೋಡಿ.
ಇನ್ನೊಂದು ಆನೆ ಕಾಣಿಸಿದೆ,
ಹಾ, ಹೋಗ್ಲಿ ಅಲ್ಲ, ಹೋಗಿದ್ರೆ.
ಎರಡನೇ ಆನೆ ಚಿಕ್ಕದಿದೆ. ಇದು ಸ್ವಲ್ಪ ಸುಮಾರು ಚಿಕ್ಕದಿರ್ಬೋದು,
ಹೌದು, ಫಸ್ಟ್ ಅವನ್ ಕಳ್ಸಿ ಚಿಂಟು
ಬಟ್ ಮಣ್ಣೆಲ್ಲ ಹಾಕೊಂಡಿದೆ ನೋಡಿ ಹೇಗಿದೆ ಅಂತ.
ಹ್ಮ್ ಹ್ಮ್
ಇನ್ನೊಂದು ಪಿಕಾಕ್
ಎಲ್ಲ ಐತಲ್ಲ ನೋಡಿ.
ಒಂಟೆ ಇದೊಳಗೆ
ಹ್ಮ್.
ಫೆದರ್ಸ್ ಎಲ್ಲ ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ವೀಕ್ಷಕರೇ, this bird is known as bee eater. ನೋಡಿ, ಇದನ್ನ ಬೀ ಈಟರ್ ಅಂತ ಕರೀತಾರೆ. ಅದ್ರ ಹಿಂದ್ಗಡೆ ಡಿಯರ್ ಇದೆ. ಹಾಗೆ ಸ್ವಲ್ಪ ಈ ಕಡೆ ನೋಡಿದ್ರೆ ನೋಡಿ ಬೈಸನ್ ಕಾಡಲ್ಲಿ ಏನಾರ ಒಂದು ಇದಿದೆ. ನೀರು ಒಟ್ಟಿಗೆ ನೋಡ್ತಾ ಕಾಡು ಕೋಳಿಗಳು ನೋಡಿ ಫ್ರೆಂಡ್ಸ್, ಮೂರು ಒಟ್ಟೊಟ್ಟಿಗೆ ಇದೇ ಕಾಡು ಕೋಳಿಗಳು ಹೆಂಗ್ ಓಡೋಗ್ತೈತೆ ಭಯ ಪಟ್ಕೊಂಡು.
ಒಳ್ಳೆ ಟೇಸ್ಟ್ ಇದೆ, ಒಳ್ಳೆ ಟೇಸ್ಟ್ ಇದೆ.
ಓಡೋಗ್ತಿದೆ ಒಳಗಡೆ, ಓಡು ಓಡು ಓಡು. ಕಲರೇ ಡಿಫ್ರೆಂಟ್ ಆಗಿದೆ. ಸಿಕ್ಸ್ ಫಿಫ್ಟೀನ್ ಬೆಳಿಗ್ಗೆ ಎಷ್ಟೊತ್ತಿಗೆ ಎಲ್ಲಿ ಸ್ಟಾರ್ಟ್ ಮಾಡಿದ್ವೋ ಅಲ್ಲೇ ವಾಪಸ್ ಕೂಡ ಬಂದಿದ್ದೀವಿ. ಕಾರ್ ಹಂಗೆ ನಿಲ್ಸಿದ್ದ? ಅಷ್ಟೇ ಲೈಫ್ ಇಷ್ಟೇನೆ. Nagarhole tiger reserve.